ಮಂಡ್ಯದ ಪಿ ಎಸ್ ಕ್ರೀಡಾಂಗಣದಲ್ಲಿ ನಡೆದ ದಕ್ಷಿಣ ವಲಯ ಅಂತರ ವಿಶ್ವವಿದ್ಯಾನಿಲಯಗಳ ವಾಲಿಬಾಲ್ ಕ್ರೀಡಾಕೂಟದಲ್ಲಿ ತಮಿಳುನಾಡು ಚೆನ್ನೈನ ಎಸ್ಆರ್ಎಂಐಎಸ್ಟಿ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ವಾಲಿಬಾಲ್ ಫೈನಲ್ ಹಣಾಹಣಿಯಲ್ಲಿ ತಮಿಳುನಾಡಿನ ಮದ್ರಾಸ್ ವಿಶ್ವವಿದ್ಯಾಲಯ ತಂಡದ ವಿರುದ್ಧ ರೋಚಕ ಹಣಾಹಣಿ ನಡೆಸಿದ ಚೆನ್ನೈ ಇಪ್ಪತ್ನಾಲ್ಕು ಇಷ್ಟು ಇಪ್ಪತ್ತಾರು ಇಪ್ಪತ್ತೈದು ಇಷ್ಟು ಹತ್ತೊಂಬತ್ತು ಇಪ್ಪತ್ತೈದು ಇಷ್ಟು ಹದಿನಾಲ್ಕು ಹದಿನೇಳು ಇಷ್ಟು ಇಪ್ಪತ್ತೈದು ಹಾಗೂ ಹದಿನೈದು ಇಷ್ಟು ಹನ್ನೆರಡು ಸೆಟ್ಗಳಿಂದ ಮದ್ರಾಸ್ ತಂಡವನ್ನು ಮಣಿಸಿತು ತೀವ್ರ ಪೈಪೋಟಿ ನಡೆಸಿ ಪರಾಜಿತವಾದ ಮದ್ರಾಸ್ ವಿವಿ ತಂಡ ಅಪ್ ಆಗಿ ಸ್ಥಾನ ಪಡಿತು ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ವಾಲಿಬಾಲ್ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದಕ್ಕಾಗಿ ಕಳೆದ ಒಂದು ತಿಂಗಳಿನಿಂದಲೇ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ನೇತೃತ್ವದಲ್ಲಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು ಇದರಿಂದಾಗಿ ಕಳೆದ ನಾಲ್ಕು ದಿನಗಳಿಂದ ಕ್ರೀಡಾಕೂಟವು ಯಾವುದೇ ಅಡೆತಡೆಗಳಿಲ್ಲದೆ ಯಶಸ್ವಿಯಾಗಿ ನಡೆಯಿತು ವಿಜಯಿತ ತಂಡಗಳಿಗೆ ಪಿಇಟಿ ಅಧ್ಯಕ್ಷ ವಿಜಯ್ ಆನಂದ್ ಸೇರಿದಂತೆ ಹಲವು ಗಣ್ಯರು ಪಾರಿತೋಷಿಕ ಹಾಗೂ ಬಹುಮಾನಗಳನ್ನು ವಿತರಿಸಿದ್ರು ಕ್ರೀಡಾಕೂಟದಲ್ಲಿ ಕೇರಳದ ಕ್ಯಾಲಿಕಟ್ ವಿಶ್ವವಿದ್ಯಾನಿಲಯದ ಮೂರನೇ ಸ್ಥಾನ ಪಡೆದರೆ ಕರ್ನಾಟಕದ ಮಂಗಳೂರು ವಿಶ್ವವಿದ್ಯಾನಿಲಯ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ತು ಕ್ರೀಡಾಕೂಟದಲ್ಲಿ ದಕ್ಷಿಣ ಭಾರತದ ಒಟ್ಟು ಐದು ರಾಜ್ಯಗಳು ಹಾಗೂ ಒಂದು ಕೇಂದ್ರಾಡಳಿತ ಪ್ರದೇಶದ ವಿಶ್ವವಿದ್ಯಾನಿಲಯಗಳ ನೂರ ಐವತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ರು ಈ ಕ್ರೀಡಾಕೂಟದಲ್ಲಿ ಒಂದೂವರೆ ಸಾವಿರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಪಾಲ್ಗೊಂಡಿದ್ರು ಒಂದೂವರೆ ದಶಕದ ನಂತರ ಮಂಡ್ಯದಲ್ಲಿ ನಡೆದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ವಾಲಿಬಾಲ್ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದಕ್ಕಾಗಿ ಕಳೆದ ಒಂದು ತಿಂಗಳಿನಿಂದಲೇ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ನೇತೃತ್ವದಲ್ಲಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು ಹೀಗಾಗಿ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು ಅಂತ ಹರ್ಷ ವ್ಯಕ್ತಪಡಿಸಿದ್ರು ಗಿರೀಶ್ ಎನ್ ಫೋರ್ ಮಂಡ್ಯ and the winners 1st place, 2nd place and 3rd and 4th were decided. In this occasion, <laughs> I, commend <next>, uh, <laughs> my best wishes to each and every player. Honourable President, Sheikh K. S. Villanand and Shu Prasad, क्रेडिट ने अब डी इंस्टीट्यूशन मिस्टर हनील कुमार इंटरनेशनल वेस्टर्न बॉल देयर मिस्टर पुट्सामियोडा डायरेक्टर ऑफ टेक्निकल डिप्टीशन विंडियो एंड ऑल डिक्नेट्रीज संदेया प्लस लेट मी थैंक द ऑर्गेनाइजर्स फॉर आवे केवल अस्पताल में पीड़ितों हेड दे टेक्निकल कमिटी डेट इस कर्नाटका व� and the University of Mysore, I extend my sincere gratitude and thanks to the organizing committee. For the year 2000, I am traveling in the volleyball Madras to team, but this is the very first time I am seeing right from the beginning, transport, the they are receiving time, even accommodation. This is, I am telling you, this is the very first time, place that given, bed, pillow, Because normally we don't simply they give some pictures, uh, uh, and uh, we, we used to uh, our place we used to paint uh, the clothes. Uh, so this is a very first time I'm seeing the bed actually you even know, other things. Even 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 don't even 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 because of four days they would have conducted in five days. Because since you are conducting for the players, you know this is the only place where they, they are getting uh, norms. So instead of four days, you could have monday one day. You know, because last uh, day before yesterday, yeah, yesterday, teams played three matches in a day. So it was so, so difficult. So in future,

ಯು ಶುಡ್ ಕೀಪ್ ವಿ ಆಲ್ವೇಸ್ ಎಸ್ಪೆಷಲಿ ಡೆಟರ್ಷನ್ ಡೆಡಿಕೇಶನ್ ಹಾರ್ಡ್ ವರ್ಕ್ ಇಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಗೋಸ್ ವೆರಿ ಇಂಪಾರ್ಟೆಂಟ್ ಹಾಗೂ ಇವತ್ತಿನ ವಿಜ್ಞಾನಿಸಿ ಪಿ ಎಸ್ ಬೇಗನಾ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ನಾನು ಕಂಡಂಗೆ ಇವತ್ತು ಬ್ಯಾಸ್ಕೆಟ್ ಕೋರ್ಟ್ ಆಗಿರ್ಬೋದು ವಾಲಿಬಾಲ್ ಕೋರ್ಟ್ ಆಗಿರ್ಬೋದು ಕಬಡ್ಡಿ ಕೋರ್ಟ್ ಆಗಿರ್ಬೋದು ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು ಶೆಡ್ ಬ್ಯಾಡ್ಮಿಂಟನ್ ಆಗಿರ್ಬೋದು ಲಾಂಡ್ ಟೆನಿಸ್ ಆಗಿರ್ಬೋದು ಸ್ಕೇಟಿಂಗ್ ಆಗಿರ್ಬೋದು ಫುಟ್ಬಾಲ್ ಗ್ರೌಂಡ್ ಆಗಿರ್ಬೋದು ಇದೆಲ್ಲಾ ದೊಡ್ಡ ಫೆಸಿಲಿಟೀಸ್ ಇದೆ ಅಂತಂದ್ರೆ ಬಹಳ ಹೆಮ್ಮೆ ಅಂತ ಅದು ನಮ್ಮ ಕಾಲೇಜು ಪಿಯ ಕಾಲೇಜ್ ಮಾತ್ರ ಹಾಗೂ ಇದೆಲ್ಲ ಮುಖ್ಯ ಕಾರಣ ಖಂಡಿತವಾಗಲೂ ನಾವು ಇಬ್ಬರು ಲೆಕ್ಕರ್ಸ್ನ ನಾವು ನೆನೆಸ್ಕೊಳ್ಳೇಬೇಕು ಕೆ ವಿ ಶಂಕರೇಗೌಡ ಸರ್ ಆಗಿರ್ಬೋದು ಚೌಡಯ್ಯ ಸರ್ ಆಗಿರ್ಬೋದು ಇವರು ನಾವು ಯಾವಾಗಲೂ ನೆನೆಸ್ಕೋಬೇಕಾಗುತ್ತೆ ಹಾಗೂ ಇವತ್ತಿನ ಹಿಂದಿನ ಸಾರತಿ ವಿಜಯಾನಂದ್ ಸರ್ ಕೂಡ ಇವತ್ತು ಬಹಳ ನೋಡ್ತಾ ಇದೆ ಅವರು ಫೈನಲ್ಸ್ ಮ್ಯಾನ್ ನಡೀಬೇಕಾದ್ರೆ ಒಂದೊಂದು ಪಾಯಿಂಟ್ ಕೂಡ ಬಹಳ ಹುಮ್ಮಸ್ಸಲ್ಲಿ ಒಬ್ಬ ಇವತ್ತಿನ ಪ್ರೆಸಿಡೆಂಟ್ ಅನ್ನೋಕ್ಕಿಂತ ಒಬ್ರು ಕ್ರೀಡಾಕೂಟವಾಗಿ ಬಹಳ ಎಂಜಾಯ್ ಮಾಡ್ತಾ ಇದ್ರು ಬಹಳ ಖುಷಿಯಾಗುತ್ತೆ ಸರ್ ನೋಡಿ ಹಾಗೂ ಇವತ್ತಿನ ಕ್ರೀಡೆಯಲ್ಲಿ ಕಂಗ್ರಾಚುಲೇಷನ್ ಹಾಗೂ ನಿಮ್ಮ ಸಪೋರ್ಟ್ ಕ್ರೀಡೆಗೆ ಬಹಳ ಸಪೋರ್ಟ್ ಇದೆ ಸರ್ ಖಂಡಿತವಾಗಿಯೂ ನಿಮ್ಮ ಸಪೋರ್ಟ್ ಈಗಲೇ ಮಾಡಬೇಕು ಈಗ ಲೀಡಿಯರ್ ಮಾಡ್ತಾ ಇರಬೇಕು ಹಾಗೂ ಇಲ್ಲಿ ನನ್ನ ಕರೆಸಿ ಸನ್ಮಾನ ಮಾಡಿದಂತ ಬಿ ಎಸ್ ಕಾಲೇಜ್